ಎಲ್ಲರಿಗೂ ನಮಸ್ಕಾರ, ನಾನು ಅಶೋಕು. ಹೊಸದಾಗಿ ತೋಟ ಮಾಡುವವರು ನಾನು ಹೇಳುವ ವಿಧಾನದಲ್ಲಿ ತೋಟ ಮಾಡಿದರೆ ಐದು ವರ್ಷಗಳ ನಂತರ ವರ್ಷಕ್ಕೆ ನೀವು ನಾಲ್ಕರಿಂದ ಐದು ಲಕ್ಷ ಆದಾಯವನ್ನು ಆರಾಮಾಗಿ ತೆಗೆಯಬಹುದು. ಅದನ್ನು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಸ್ನೇಹಿತರೆ, ನೀವು ಒಂದು ಎಕರೆಗೆ ಮೂವತ್ತು ಇಂಟು ಮೂವತ್ತು ಅಡಿ ಅಂತರದಲ್ಲಿ ಮೂವತ್ತರಿಂದ ಮೂವತ್ತೈದು ತೆಂಗಿನ ಸಸಿಗಳನ್ನು ಮೊದಲಿಗೆ ನಾಟಿ ಮಾಡಬೇಕು. ಅದರ ಮಧ್ಯೆ ಒಂಬತ್ತು ಇಂಟು ಹತ್ತು ಅಡಿ ಅಂತರದಲ್ಲಿ ನಾನ್ನೂರಿಂದ ನಾನ್ನೂರೈವತ್ತು ಅಡಿಕೆ ಸಸಿಗಳನ್ನು ನಾಟಿ ಮಾಡಬೇಕು. ಆ ಅಡಿಕೆ ಸಸಿಗಳು ನಾಟಿ ಮಾಡಿದ ನಂತರ ಅದರ ಮಧ್ಯೆ ಇಪ್ಪತ್ತು ಇಂಟು ಇಪ್ಪತ್ತು ಅಡಿ ಅಂತರದಲ್ಲಿ ನೀವು ಇನ್ನೂರಿಂದ ಇನ್ನೂರೈವತ್ತು ಕೋಕಿನ ಗಿಡಗಳನ್ನು ನಾಟಿ ಮಾಡಬೇಕು. ನಾಟಿ ಮಾಡಿದ ನಂತರ ನೀವು ನಾಲ್ಕು ವರ್ಷ ತನಕ ಟೈಮ್ ಟೈಮಿಗೆ ಗೊಬ್ಬರ ನೀರು ಕೊಟ್ಟು ಚೆನ್ನಾಗಿ ಸಾಕಬೇಕು. ನಾಲ್ಕು ವರ್ಷಗಳ ನಂತರ ಫಸಲು ಬಿಡಲು ಪ್ರಾರಂಭಿಸುತ್ತವೆ. ಒಂದು ತೆಂಗಿನ ಮರದಲ್ಲಿ ನೂರು ತೆಂಗಿನಕಾಯಿಯನ್ನು ನೀವು ಆರಾಮಾಗಿ ಕಟಾವು ಮಾಡಬಹುದು. ಮೂವತ್ತರಿಂದ ಮೂವತ್ತೈದು ತೆಂಗಿನ ಮರದಲ್ಲಿ ನೀವು ವರ್ಷಕ್ಕೆ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ತೆಂಗಿನಕಾಯಿ ಕಟಾವು ಮಾಡಬಹುದು. ಇವತ್ತಿನ ಒಂದು ತೆಂಗಿನಕಾಯಿಯ ಬೆಲೆ ಮೂವತ್ತೈದರಿಂದ ನಲವತ್ತು ರೂಪಾಯಿ ರೇಟ್ ಇದೆ. ಆ ಕಾರಣದಿಂದ ಮೂರುವರೆ ನಾಲ್ಕು ಸಾವಿರ ತೆಂಗಿನಕಾಯಿಗೆ ಒಂದೂವರೆ ಲಕ್ಷ ರೂಪಾಯಿ ದುಡ್ಡಾಗುತ್ತದೆ. ಅದರ ಜೊತೆಗೆ ಐದು ವರ್ಷಗಳ ನಂತರ ನಾನ್ನೂರಿಂದ ನಾನ್ನೂರೈವತ್ತು ಅಡಿಕೆ ಮರಗಳು ಫಸಲು ಬಿಡಲು ಪ್ರಾರಂಭಿಸುತ್ತವೆ. ಒಂದು ಎಕರೆಯಲ್ಲಿ ಸರಾಸರಿ ಮೂವತ್ತರಿಂದ ಮೂವತ್ತೈದು ಕ್ವಿಂಟಲ್ ಹಸಿ ಅಡಿಕೆಯನ್ನು ಕಟಾವು ಮಾಡಬಹುದು. ಇವತ್ತಿನ ರೇಟು ಏಳುವರೆ ಸಾವಿರದಿಂದ ಎಂಟು ಸಾವಿರ ಒಂದು ಕ್ವಿಂಟಲಿಗೆ ಇದೆ. ಆ ಕಾರಣದಿಂದ ಮೂವತ್ತರಿಂದ ಮೂವತ್ತೈದು ಕ್ವಿಂಟಲ್ ಅಡಿಕೆಗೆ ಎರಡೂವರೆ ಲಕ್ಷ ರೂಪಾಯಿ ದುಡ್ಡು ಆರಾಮಾಗಿ ತೆಗೆಯಬಹುದು. ಅದರ ಜೊತೆಗೆ ಅದರ ಒಳಗಡೆಗೆ ಇರುವ ಇನ್ನೂರಿಂದ ಇನ್ನೂರೈವತ್ತು ಕೋಕಿನ ಗಿಡಗಳು ನಾಲ್ಕು ವರ್ಷಗಳ ನಂತರ ಫಸಲು ಬಿಡಲು ಪ್ರಾರಂಭಿಸುತ್ತವೆ. ಒಂದು ಎಕರೆಯಲ್ಲಿ ಸರಿಸುಮಾರು ಎರಡರಿಂದ ಮೂರು ಕ್ವಿಂಟಲ್ ಕೋಕಿನ ಬೀಜವನ್ನು ತೆಗೆಯಬಹುದು. ಅದು ಇವತ್ತಿನ ರೇಟಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆಗುತ್ತದೆ. ಈ ಮೂರು ಬೆಳೆಯಿಂದ ವರ್ಷಕ್ಕೆ ನಾಲ್ಕರಿಂದ ಐದು ಲಕ್ಷ ಆದಾಯವನ್ನು ಆರಾಮಾಗಿ ತೆಗೆಯಬಹುದು. ವರ್ಷಕ್ಕೆ ನೀವು ಈ ಮೂರು ಬೆಳೆಗೆ ಒಂದು ಲಕ್ಷ ಖರ್ಚು ಮಾಡಬೇಕಾಗುತ್ತದೆ. ಒಂದು ಲಕ್ಷ ಖರ್ಚು ಮಾಡಿದರೆ ನಿಮಗೆ ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಈಸಿಯಾಗಿ ಉಳಿಯುತ್ತದೆ ಸ್ನೇಹಿತರೆ. ಅದರ ಜೊತೆಗೆ ನಾಟಿ ಮಾಡಿ ಮೂರು ವರ್ಷ ತನಕ ನೀವು ಅದರ ಒಳಗಡೆಗೆ ಹಣ್ಣು ತರಕಾರಿಯನ್ನು ಸಹ ಬೆಳೆಯಬಹುದು. ವರ್ಷಕ್ಕೆ ಒಂದು ಎಕರೆಯಲ್ಲಿ ಐವತ್ತರಿಂದ ಒಂದು ಲಕ್ಷವನ್ನು ಸಹ ಹಣ್ಣು ತರಕಾರಿ ಬೆಳೆದು ಆದಾಯವನ್ನು ನೋಡಬಹುದು. ಆ ತೋಟದ ಖರ್ಚು ಹಣ್ಣು ತರಕಾರಿಯಲ್ಲೇ ಬರುತ್ತದೆ ಸ್ನೇಹಿತರೆ. ವಿಶೇಷ ಸೂಚನೆ, ನಾಲ್ಕು ವರ್ಷದ ಒಳಗಡೆಗೆ ಯಾವುದೇ ಕಾರಣಕ್ಕೂ ಬಾಳೆ ನಾಟಿ ಮಾಡಬೇಡಿ. ಬಾಳೆ ನಾಟಿ ಮಾಡಿದರೆ ಗಿಡಗಳು ಮರಗಳು ಬಲವಾಗಿ ಬರುವುದಿಲ್ಲ. ನಾಲ್ಕು ವರ್ಷಗಳ ನಂತರ ನೀವು ಬಾಳೆಯನ್ನು ನಾಟಿ ಮಾಡಿ ಅದರಲ್ಲೂ ಸಹ ನೀವು ಐವತ್ತು ಸಾವಿರ ರೂಪಾಯಿಯನ್ನು ಆರಾಮಾಗಿ ತೆಗೆಯಬಹುದು.